ನನ್ನ ತಾಯಿ ಒಬ್ಳು ಮಂಗಳಮುಖಿ ಆಗಿರ್ಬೋದು, ಅವಳು ಅವಳ ಎದೆಯಲ್ಲಿ ನನಗೆ ಕುಡಿಸ್ತೇ ಇರ್ಬೋದು. ಆದ್ರೆ ಅವಳು ಕಷ್ಟಪಟ್ಟು ಬೆವರು ರಕ್ತ ಸುರಿಸಿ ನನ್ನನ್ನು ಈ ಮಟ್ಟಕ್ಕೆ ತಂದಿದ್ದಾಳೆ.
Shivaleela ಪೋಸ್ಟರ್ ಸುಮಾರು ಸಲ ನೋಡಿದ್ದೆ. ಯಾಕೆಂದರೆ ಅದರಲ್ಲಿ ಪ್ರತಿಯೊಬ್ಬರು ಕೆಲಸ ಮಾಡಿರೋದು, ಆಕ್ಟಿಂಗ್ ಮಾಡಿರೋಲ್ಲ, ನಮ್ಗೆ ಬೇಕಾಗಿರೋರೇ ಒಳ್ಳೆ ಸ್ನೇಹಿತರು, ನಮ್ಮ ಬ್ರದರ್ಸೇ ಮಾಡಿದ್ದಾರೆ.
ಮಂಗಳಮುಖಿಯರ ಒಂದು ಅದ್ಭುತವಾದಂತಹ ಜೀವನ ಆಧಾರಿತ ಚಿತ್ರ ಅಂತಾನೆ ಹೇಳ್ಬೋದು. ಸೊ ಕರ್ನಾಟಕದ ಜನರ ಆಶೀರ್ವಾದ, ಪ್ರೀತಿ, ಪ್ರೋತ್ಸಾಹ ಈ ಒಂದು ಚಿತ್ರಕ್ಕೆ ಸಿಕ್ಕಿದ್ರೆ ಬಹಳ ಸಂತೋಷ ಆಗತ್ತೆ.
ನಿಜವಾದ ದೇವರುಗಳಿರೋ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಮ್ಮ shivaleela ತಂಡಕ್ಕೆ ಮತ್ತು ನಮ್ಮ ಮೂವಿಗೆ ಒಳ್ಳೆ ಆಶೀರ್ವಾದ ಮಾಡಿದ್ದಾರೆ.
ಸಮಾಜದಲ್ಲಿ ಅಯ್ಯೋ ಅವರು ದುಡ್ಡು ಕಿತ್ಕೊಳ್ಳೋರು, ಅಂಥವ್ರು ಇಂಥವ್ರು, ಇದೇ ಆಗ್ಬಿಟ್ಟೈತೆ ಜೀವನ.
ದೂರ ತೀರದ ಕೂಗು ನಿನಗೀಗ ಕೇಳಿದೆ ಹೋಗು, ಇಲ್ಲಿ ಹುಟ್ಟಿದೆ ಅಲ್ಲಿ ಬದುಕಿದೆ ಇದುವೇ ವಿಧಿ ಬರಹ.
ಎಂತೆಂಥ ವಿಡಿಯೋಗಳನ್ನ ಲಕ್ಷಾನ್ಗಟ್ಟಲೆ ವ್ಯೂಸ್ ಮಾಡ್ತೀರಾ, ಶೇರ್ ಮಾಡ್ತೀರಾ. ಇಂಥ ವಿಡಿಯೋಗಳನ್ನ ಶೇರ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಮಕ್ಕಳು ಹುಡ್ತಾರಲ್ಲ, ಸೊ ಅವರಲ್ಲಿ ಒಂದಷ್ಟು ಚೇಂಜಸ್ ಅಂತ ಆದಾಗ ಅಂಥವ್ರನ್ನ ಎಲ್ಲರೂ ಕೂಡ ವಿರೋಧಿಗಳನ್ನ ಮಾಡಿ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ. ಸೊ ಆ ರೀತಿ ಹಾಕಬಾರ್ದು. ಯಾಕೆ ಅಂತ ಹೇಳಿದ್ರೆ ಆ ರೀತಿ ಹಾಕೋದ್ರಿಂದ ಸಮಾಜದಲ್ಲಿ ಸಾಕಷ್ಟು ತೊಂದರೆಗಳಾಗ್ತಾ ಇದೆ. ಸೊ ಈಗ ನೀವೇನು ನೋಡ್ತಾ ಇದ್ದೀರಾ, ನಾವು ಮಂಗಳಮುಖಿಯರು ಅಂತ ಏನು ಕರಿತಾ ಇದ್ದೀವಿ, ಅವರಿಂದನೂ ಸಾಕಷ್ಟು ಲೋಕ ಕಲ್ಯಾಣ ಕೆಲಸಗಳಾಗ್ತಾ ಇದೆ, ಸಮಾಜಕ್ಕೆ ಮಾದರಿಯಾಗಿ ಕೂಡ ಬದುಕ್ತಾ ಇದ್ದಾರೆ. ವಿಶೇಷವಾಗಿ ಇವತ್ತು shivaleela ಅನ್ನೋ ಒಂದು ಅದ್ಭುತವಾದಂಥ kannada ಚಿತ್ರವನ್ನು ಮಾಡಿ ಕರ್ನಾಟಕಕ್ಕೆ ಅರ್ಪಣೆ ಮಾಡಿದ್ದಾರೆ. ಇದರಲ್ಲಿ ಸಾಕಷ್ಟು ಸಮಾಜಕ್ಕೆ ಬೇಕಾಗುವಂಥ ಕಳಕಳಿ ಇರುವಂಥ, ಸಮಾಜಕ್ಕೆ ಒಳ್ಳೆ ಸಂದೇಶ ಇರುವಂಥ ಅಭಿನಯವನ್ನ ತೋರಿಸಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಈ ಒಂದು ಚಿತ್ರಕ್ಕೆ ನಮ್ಮ ಒಂದು janasnehi ತಂಡದ ಪರವಾಗಿ, ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಪರವಾಗಿ ಶುಭಾಶಯವನ್ನ ಕೋರ್ತಾ ಇದ್ದೀವಿ.
ಸಾಕಷ್ಟು ಮಂಗಳಮುಖಿಯರು ಇಲ್ಲಿವರೆಗೂ ಯಾವ್ಯಾವ ಥರ ತೊಂದರೆ ಒಳಗಾಗಿದ್ದಾರೆ ಅಂತ ಸಮಾಜಕ್ಕೆ ಗೊತ್ತು ಅನ್ನೋದ್ಕಿಂತ ಮಂಗಳಮುಖಿಯರಿಗೆ ಗೊತ್ತು.
ಮಾಡ್ತಿದ್ದಾರೆ.
ಏನಂದರೆ ಸಮಾಜದಲ್ಲಿ ಒಂದು 80% ಜನ ನಮ್ಮನ್ನು ಕೆಟ್ಟ ದೃಷ್ಟಿಯಿಂದನೇ ನೋಡ್ತಿದ್ದಾರೆ. ನಮ್ಮ ಜೊತೆ ಬೆರ್ತವ್ರು, ನಮ್ಮ ತಂದೆ ತಾಯಿ, ಅಣ್ಣ ತಮ್ಮಂದಿರಾಗಿರ್ಬೋದು, ಇವ್ರಿಗೆ ನಾವೇನು ಅಂತ ಗೊತ್ತು, ನಮ್ಮ ತನ ಏನು ಅನ್ನೋದನ್ನ ಗೊತ್ತು. ಸಮಾಜದಲ್ಲಿ ಅಯ್ಯೋ ಅವರು ದುಡ್ಡು ಕಿತ್ಕೊಳ್ಳೋರು, ಅಂಥವ್ರು ಇಂಥವ್ರು, ಇದೇ ಆಗ್ಬಿಟ್ಟೈತೆ ಜೀವನ.
ಈ ಚಿತ್ರ
ಆದರೆ ಈ shivaleela ಮೂವಿ ಮುಖಾಂತರ ನಮ್ಮ ಮಂಗಳಮುಖಿ ಸಮುದಾಯ ಇನ್ನೊಂದು ಸ್ವಲ್ಪ ಚೇಂಜ್ ಆಗಲಿ, ಹಾಂ
ಹೇಗಿದೆ, ಹೇಗೆ ವರ್ತಿಸುತ್ತೆ, ಅವ್ರಿಗೆ ಪ್ರೀತಿ ಕೊಟ್ರೆ ನಿಮ್ಗೆ ಯಾವ ರೀತಿ ಪ್ರೀತಿ ಸಿಗುತ್ತೆ ಅನ್ನೋದನ್ನ ಸಾರೋದಕ್ಕೆ ಹೊರಟಿದ್ದೀರಾ.
ಖಂಡಿತ.
ಎಲ್ಲರಿಗಿಂತ ಪ್ರೀತಿಯಿಂದ ನಮಗೆ ಮಂಜಮ್ಮ ಅವರು, ಜ್ಯೋತಿ ಮಂಜಮ್ಮ ಅವರು ನಮಗೆ ಪ್ರೀತಿ ಅಮ್ಮ. ಪ್ರತಿಯೊಂದು ಒಂದು ಕೆಲಸದಲ್ಲೂ ಕೂಡ ಸಪೋರ್ಟ್ ಮಾಡ್ಕೊ ಬಂದಿರೋರು. ಅವರು ಒಂದು ಒಳ್ಳೆ ಪಾತ್ರ ಮಾಡಿದ್ದಾರೆ ಇದ್ರ ಸಿನಿಮಾದಲ್ಲಿ. ಇಡೀ ಚಿತ್ರತಂಡಕ್ಕೆ ಮೇಡಮ್ಗೆ, ಇಡೀ ಯಾರ್ಯಾರು ಇದರಲ್ಲಿ ಎಲ್ಲ ಮಂಗಳಮುಖಿಯರು ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರ ಒಂದು ನಿಜ ಒಂದು ಬದುಕಿನ ಒಂದು ನೈಜ ಘಟನೆಯನ್ನು ತಂದು ಈ ಸಿನಿಮಾನ ಮಾಡಿದ್ದಾರೆ. ಈ ಸಿನಿಮಾಕ್ಕೆ ಒಳ್ಳೇದಾಗಲಿ, ಆದಷ್ಟು ಬೇಗ ರಿಲೀಸ್ ಆಗಲಿ. ಕರ್ನಾಟಕದ ಜನತೆ ಇದನ್ನು ಪ್ರೀತಿ ಮಾಡಿ ದೊಡ್ಡ ಮಟ್ಟಕ್ಕೆ ತಗೊಂಡೋಗ್ಲಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಧನ್ಯವಾದ.
ದಯವಿಟ್ಟು ಎಲ್ಲರೂ ಸಹಕರಿಸಿ ಮಂಗಳಮುಖಿಯರಿಗೆ ಒಂದು ಜೀವನದಲ್ಲಿ ಅವರು ಒಂದು ಒಳ್ಳೆ ಬದಲಾವಣೆ ಮಾಡ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತುಂಬ thanks.
ಬೇಕು ಅಂಬೋದ ಬೇಡ ಅನ್ನೋದು ಒಂದೇ ಮಾತಲ್ಲಿ ಹೇಗೆ ಹೇಳೋದು? ಕೈಯ ಹಿಡಿದ ಕರ ನೀನು, ಹುಯ್ಯೋ ಮಳೆಯ ಥರ ನೀನು ನನ್ನ ಬಾಳಿಗೆ.